ಓಂ ಶ್ರೀ ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಮತಾ. ನಾನು ಸೀಗಳ್ಳಿಯಿಂದ ಬರ್ತಾ ಇದ್ದೆ. ಇದು ಹನ್ನೆರಡನೇ ವಾರ. ನನ್ನ ಮನೇಲಿ ತುಂಬ ಸ್ವಲ್ಪ ಕಷ್ಟ ಇತ್ತು. ನನಗೆ ಸ್ವಲ್ಪ ಕಾಯಿಲೆ ಇತ್ತು, ಅಂದರೆ ನ್ಯೂರಲಾಜಿಕಲ್ ಡಿಸಾರ್ಡರ್ಸ್ ಇತ್ತು. ಅದು ಕ್ಷಣಕ್ಕೆ ಕಮ್ಮಿ ಆಗ್ತಾ ಬರ್ತಿದೆ. ಹಾಗೆ ನನ್ನ ಟ್ಯಾಬ್ಲೆಟ್ಸ್ನ ರೆಡ್ಯೂಸ್ ಆಗಿದೆ. ನನ್ನ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಗಿದೆ. ಚೆನ್ನಾಗಿ ನಿದ್ದೆ ಬರ್ತಿದೆ. ಓದೋದ್ರಲ್ಲೂ ತುಂಬ ಇಂಪ್ರೂವ್ಮೆಂಟ್ ಕಾಣ್ತಿದೆ. ದೇವ್ರ ಪೂಜೆ ಮಾಡಿದಾಗಿಂದ ಮನೇಲಿ ಯಾವುದೇ ಥರ ಜಗಳ ಇಲ್ಲ. ಅಮ್ಮ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೋತಾರೆ. ಹಾಗೆ ಓದೋದ್ರಲ್ಲೂ ತುಂಬ ಚೆನ್ನಾಗಿದೆ, ಏನೂ ಕಷ್ಟ ಅನಿಸ್ತಿಲ್ಲ. ಮುಂಚಿನಗಿಂತ ತುಂಬ ಇಂಪ್ರೂವ್ ಆಗಿದೆ. ಸೊ ನೀವು ಎಲ್ಲ ಇಲ್ಲಿಗೆ ಬಂದರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಇಲ್ಲಿಗೆ ಬಂದರೆ ನಿಮ್ಮ ಮನ್ಸಿಗೆ ತುಂಬ ಶಾಂತಿ ಸಿಗುತ್ತೆ. ಇಲ್ಲಿಂದ ನಿಮಗೆ ತುಂಬ ಉಪಯೋಗ ಇದೆ. ಇಲ್ಲಿ ಬಂದು ಬೇಡ್ಕೊಂಡ್ರೆ ನಿಮ್ಮ ಮನಸ್ಸು ನಿಜವಾಗ್ಲೂ ನಿರಾಳ ಅನಿಸುತ್ತೆ.
ಎಷ್ಟು ವಾರದಿಂದ ಬರ್ತಾ ಇರೋದು?
ಅನ್ ಅನ್ ಇದು ಹನ್ನೆರಡನೇ ವಾರ ಅಂತ ಬರ್ತಾ ಇದ್ದೇವೆ.
ದೇವಸ್ಥಾನ ಬಗ್ಗೆ ಹೆಂಗೆ ಗೊತ್ತಾಯಿತು ನಿಮಗೆ?
ಹೀಗೆ ನಮ್ಮ ಮನೆ ಅಕ್ಕಪಕ್ಕ ಹೇಳಿದ್ರು, ಹೀಗೆ ಹೋಗಿ ಮಾಡಿ ಒಳ್ಳೇದಾಗುತ್ತೆ ಅಂತ. ಹಾಗಾಗಿ ಬಂದ್ವಿ, ಒಂದು ಸತಿ ಟ್ರೈ ಮಾಡಿದ್ವಿ. ಆಮೇಲೆ ತುಂಬ ಒಳ್ಳೇದಾಯಿತು. ನಾನು ಏನು ಅಂದ್ಕೊಂಡು ಅದೆಲ್ಲ ಆಗ್ತು. ನಾನು ಏನೇನು ಅನ್ಕೋತಾ ಇದ್ದೆ ಅದೆಲ್ಲ ಆಗ್ತಾಯಿತ್ತು. ನಾನು ಇಂಜೆಕ್ಷನ್ ಹಾಕಬೇಕು, ಅದನ್ನು ಕಲಿಬೇಕು ಅಂದೆ. ನಂಗೆ ತುಂಬ ಭಯ ಇತ್ತು ಇಂಜೆಕ್ಷನ್. ನಾನು ನರ್ಸಿಂಗ್ ಮಾಡ್ತಾಯಿದ್ದೆ, ಇಂಜೆಕ್ಷನ್ ಹಾಕೋಕೆ ತುಂಬ ಭಯ ಇತ್ತು. ಇಲ್ಲಾಗಿ ಹೋಗಿ ಒಂದು ಮೂರು ವಾರ ಆದಮೇಲೆ ನಾನು ಆಟೋಮೆಟಿಕ್ಕಾಗಿ ನಮ್ಮ ಅಜ್ಜಿಗೆಲ್ಲ ಇಂಜೆಕ್ಷನ್ಸ್ ಹಾಕೋಕೆ ಸ್ಟಾರ್ಟ್ ಮಾಡಿದೆ. ನನಗೆ ಕಾನ್ಫಿಡೆಂಟ್ ಬಂತು. ನಾನು ನರ್ಸಿಂಗ್ ಫೀಲ್ಡಲ್ಲಿ ಏನಾದರೂ ಅಚೀವ್ ಮಾಡ್ಬೋದು ಅಂತ ನನ್ನಲ್ಲೊಂದು ಮನೋಭಾವ ಬಂತು. ಇದೆಲ್ಲ ಕೊಟ್ಟಿರೋಂಥ ರಾಘವೇಂದ್ರ ಸ್ವಾಮಿಗೆ ನಾನು ನಿಜವಾಗ್ಲೂ ಕೃತಜ್ಞತಳಾಗಿರ್ತೇನೆ.
ನಮಸ್ಕಾರ, ನನ್ನ ಹೆಸರು ರಾಮಾನುಜಮ್ ಅಂತ. ನಾನು ಟೀಚರು, ಮ್ಯೂಸಿಕ್ ಟೀಚರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ಹೊನ್ನವ ಮಂತ್ರಾಲಯ ಅಂತ ಇಲ್ಲಿ ಒಂದು ತುಂಬ ಪ್ರಸಿದ್ಧವಾದ ಕ್ಷೇತ್ರ. ನಮಗೆ ಗೊತ್ತಾಗಿದ್ದು ಒಂದು ವರ್ಷದ ಹಿಂದೆ. ನಮಗೆ ಒಂದು ಒಂದಿಷ್ಟು ನಮ್ಮ ಮನೋಭೀಷ್ಟಗಳಿದ್ವು, ಅದನ್ನು ಪೂರ್ತಿ ಮಾಡ್ಕೊಳ್ಳೋಕ್ಕೆ ಅಂತ ಇಲ್ಲಿ ಬಂದು ವಿಚಾರಿಸಿದ್ದಕ್ಕೆ ಕೆಲವಾರು ಉದಾಹರಣೆಗಳು ದೊರೆತವು. ಇಲ್ಲಿ ಕೆಲವೆಲ್ಲ ಒಳ್ಳೊಳ್ಳೆ ಸಕ್ಸಸ್ ಆಗಿದೆ ಮತ್ತು ಅವ್ರಿಗೆಲ್ಲ ಒಳ್ಳೆಯ ಫಲ ಬಂದಿದೆ ಅಂತ. ಹಾಗಾಗಿ ನಾವೂ ಇಲ್ಲಿಗೆ ಬರ್ತಾ ಇದ್ದೀವಿ. ನಾವು ಫ್ಯಾಮಿಲಿ ಸುಮಾರು ಒಂದು ನಾಲ್ಕು ತಿಂಗಳು ಮೇಲಾಯಿತು. ಇಲ್ಲಿ ಹದಿನೆಂಟು ವಾರ ಇಪ್ಪತ್ತೊಂದು ವಾರಗಳಲ್ಲಿ ಪ್ರತಿ ಭಾನುವಾರ ಬಂದು ಇಲ್ಲಿ ನಾವು ಇಲ್ಲಿ ಸಂಕಲ್ಪ ಮಾಡಿ ಕಾಯಿನ ಕಟ್ಬಿಟ್ಟು ಅದರ ಸಂಕಲ್ಪದಂತೆ ಪ್ರತಿ ವಾರ ಬಂದು ಇಪ್ಪತ್ತೊಂದು ವಾರಗಳು, ಆದರೆ ಭಾನುವಾರ ಅಂದರೆ ಪ್ರತಿ ಭಾನುವಾರ ಅಥವಾ ಗುರುವಾರ ಅಂದರೆ ಪ್ರತಿ ಗುರುವಾರ, ಆ ಥರ ಪ್ರತಿ ಭಾನುವಾರ ಬಂದು ನಾವಿಲ್ಲಿ ಇದು ಮಾಡ್ತಾ ಹೋಗ್ತಾ ಇದ್ದೀವಿ. ಸೊ ಇಪ್ಪತ್ತೊಂದು ವಾರದಲ್ಲಿ ನಮಗೊಂದು ಹತ್ತು ಹನ್ನೆರಡು ಹನ್ನೆರಡು ವಾರಗಳಾಗಿದೆ. ಸೊ ಇನ್ನೂ ಇದೆ. ಸೊ ಒಂದಿಷ್ಟು ಒಳ್ಳೊಳ್ಳೆಯ ಫಲ ಕಾಣಿಸ್ತಾ ಇದೆ ಇವಾಗ. ಸೊ ಹಾಗಾಗಿ ಒಳ್ಳೆಯ ಫಲ ಸಿಗ್ತಾ ಇದೆ ಅಂತ ಎಲ್ರಿಗೂ ಒಂದು ನಂಬಿಕೆ, ನಮಗೂ ಅದೇ ನಂಬಿಕೆ ಇದೆ. ನಂಬಿಕೆಯಿಂದ ನಾವು ಇದು ಸಂಕಲ್ಪ ಮಾಡಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹರಕೆ ಮುಗಿತಾ ಒಳ್ಳೆಯದಾಗುತ್ತೆ ಅಂತ ನನ್ನ ನಂಬಿಕೆ. ಒಳ್ಳೆಯ ಆ, ಸ್ವಕ್ಷೇತ್ರ, ಒಳ್ಳೆಯ ಸುಕ್ಷೇತ್ರ, ಒಳ್ಳೆಯ ಆ, ಗುರುವಿನ ಸನ್ನಿಧಿ, ಆ, ಒಳ್ಳೆಯ ಪಾ ಏನು ಆಮ್, ಶಕ್ತಿ ಕೇಂದ್ರ ಅಂತ ಹೇಳ್ಬೋದು. ಓಂ ಶ್ರೀ ರಾಘವೇಂದ್ರಾಯ ನಮಃ. ಸರ್ವೇ ಜನಾಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.